ತುಮಕೂರು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಸಹಯೋಗದೊಂದಿಗೆ ಪಂಜಿನ ಮೆರವಣಿಗೆ ಮೂಲಕ ಮತದಾನದ ಮಹತ್ವ ಕುರಿತು ಜಾಗೃತಿ ಮೂಡಿಸಲಾಯಿತು. ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಚುನಾವಣಾ ವೀಕ್ಷಕ ವಾಸುದೇವ್, ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಜಿ ಪ್ರಭು ಸೇರಿದಂತೆ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕಂಬದ ನರಸಿಂಹಯ್ಯ ಸರ್, ಹಾಗೆ ನಮ್ಮ ಸ್ವೀಪ್ ಸಮಿತಿಯ ಸಲ್ಲಿಸ್ತಾ ಹೋಗೋಣ. Photographer sir, K K K ನಿಂತ್ಕೊಳ್ಳಿ ಸರ್.
ನೋಡಿ, ಇಲ್ಲಿ ಯಾರೋ ಪಂಜನ್ನ ಕೆಳಗಿಡ್ಕೊಂಡಿದ್ದಾರೆ ಈ ಕಡೆ ಸೈಡು.
ಎಲ್ಲ 20 ಲಕ್ಷ ಮತದಾರರು ಮತ ಚಲಾಯಿಸಬೇಕು.
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಜಿಲ್ಲೆಯಲ್ಲಿ 100% ಮತ ಚಲಾವಣೆಯಾಗಬೇಕು ಎಂಬ ನಿಟ್ಟಿನಲ್ಲಿ ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ.
ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ
ಮತಗಟ್ಟೆಗಳಲ್ಲಿ ಅಗತ್ಯ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಮಾಡ್ತಾ ಇದ್ದಾರೆ. ವಿನೂತನವಾದ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಮಾಡ್ತಿದ್ದಾರೆ ಮತ್ತೆ ಸತತವಾಗಿಯೂ ಮಾಡ್ತಿದ್ದಾರೆ. ಇವತ್ತು ಕೂಡ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಸಿ.ಜಿ. ರಘು ಅವರು ಪಂಜಿನ ಮೆರವಣಿಗೆ ಎಲ್ಲ ಒಂದು ಆಯೋಜನೆ ಮಾಡಿದ್ದಾರೆ. ಈ ಇಡೀ ತಂಡಗೆ ನನ್ನ ಅಭಿನಂದನೆಗಳು. ಮತ್ತೆ ಮತದಾರರಿಗೆ ಎಲ್ಲರೂ 26ನೇ ತಾರೀಕು ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆ ತನಕ ಎಲ್ಲ ಮತಗಟ್ಟೆಗಳಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಚುನಾವಣಾ ವೀಕ್ಷಕರಾದ ವಾಸುದೇವ್, ಚುನಾವಣೆ ಕುರಿತು ಎಲ್ಲರೂ ಕಡ್ಡಾಯವಾಗಿ ಜಾಗೃತರಾಗಬೇಕು ಎಂದರು.
That all voters should come forward for the building of the nation. Thank you.
ಈ ದಿನ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ
ತಾಲೂಕು ಪಂಚಾಯಿತಿ ಆಡಳಿತಕಾರಿ ಕುಮಾರ್, ಜಿಲ್ಲಾ ಸ್ವೀಪ್ ಸಮಿತಿ ಇಲಾಖಾವಾರು ಹಲವು ಜನಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದು, ಎಲ್ಲರೂ ಮತದಾನದ ಮೂಲಕ ತಮ್ಮ ಹಕ್ಕು ಚಲಾಯಿಸಬೇಕು ಎಂದು ಹೇಳಿದರು.
ನಮ್ಮ NCC ಶಾಲಾ ಮಕ್ಕಳು ಹಾಗೆ ನಮ್ಮ ಎಲ್ಲಾ ಸಿಬ್ಬಂದಿ ಸೇರಿ ಸುಮಾರು 600ಕ್ಕೂ ಹೆಚ್ಚು ಜನ ಜೂನಿಯರ್ ಕಾಲೇಜ್ ಮೈದಾನದಿಂದ ಗಾಜಿನ ಮನೆಯವರೆಗೂ ನಾವು ಮತದಾನ ಘೋಷವಾಕ್ಯಗಳನ್ನ ಕೂಗುತ್ತಾ ಈ ಪಂಜಿನ ಮೆರವಣಿಗೆನ ಇವತ್ತು ಹಮ್ಮಿಕೊಂಡು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ಇದ್ರ ನಮ್ಮ ಉದ್ದೇಶ ಇಷ್ಟೇ, ಶತಪ್ರತಿಶತ ಮತದಾನ ಮಾಡಬೇಕು ಎಲ್ಲರೂ ಕಡ್ಡಾಯವಾಗಿ.
ಇಂದು ರಾಜ್ಯಾದ್ಯಂತ 26 4
ವಿದ್ಯಾರ್ಥಿನಿ ನಯನ ಮತದಾನ ಜಾಗೃತಿ ಜಾಥಾದಲ್ಲಿ ಭಾಗವಹಿಸುತ್ತಿರುವುದು ಸಂತಸ ತಂದಿದೆ ಎಂದರು.
ಜಾಥಾವನ್ನು ಏರ್ಪಡಿಸಲಾಗಿತ್ತು. ಅದಕ್ಕಾಗಿ ನಾವು NCC ಕಡೆಯಿಂದ ಅದರಲ್ಲಿ ಭಾಗಿಗೊಂಡು ತುಂಬ ಸಂತೋಷಪಟ್ಟಿದ್ದೇವೆ. ಜಾಥಾವನ್ನು ಜೂನಿಯರ್ ಹೈಸ್ಕೂಲ್ ಫೀಲ್ಡಿಂದ ಅಮ್ಮನಕೆರೆವರೆಗೂ ನಡೆಸಲಾಯಿತು. ಹಾಗಾಗಿ ಎಷ್ಟೋ ಜನರಲ್ಲಿ ನಾವು.